ಸಾಜಗುಣವೆಂದುಪೇಕ್ಷಿಪೆಯ ನಿನ್ನವಗುಣವ, ಸಾಜವನು ಬಿಟ್ಟಲುಗದಿಹುದು ಮೃಗಕೀಟ. ಸಾಜವಂ ಶಿಕ್ಷಿಸುತ ಲೋಕ ಸಂಸ್ಥಿತಿಗದನು, ಯೋಜಿಪುದೆ ನರ ಮಹಿಮೆ ಮಂಕುತಿಮ್ಮ. ಈ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ನಾವು ಕೇಳಿರ್ತೀವಿ. ಇದನ್ನ ಎಷ್ಟೋ ಸಲ ನಾವು ತುಂಬ ಸಹಜವಾಗೇ ಮಾತಾಡ್ತಾ ಇರ್ತೀವಿ. ಆದರೆ ತುಂಬ ಸಹಜ ಅಲ್ಲ ಅದು. ಯಾಕೆಂದ್ರೆ ಎಲ್ರಿಗೂ ಈ ಪ್ರಕೃತಿ ಸ್ವಭಾವ ಅಥವಾ ಹುಟ್ಟುಗುಣ ಅನ್ನೋದು ಇದ್ದೇ ಇರುತ್ತೆ. ಆದರೆ ಅದನ್ನ ಆ ಹುಟ್ಟು ಅಂದ್ರೆ ಕೆಟ್ಟ ಗುಣವನ್ನು ಸುಡಬೇಕು, ಆಗ ಮಾತ್ರ ಒಬ್ಬ ನಿಜವಾದ ಮನುಷ್ಯನಾಗ್ತಾನೆ. ಯಾಕಂದ್ರೆ ಎಷ್ಟೋ ಪ್ರಾಣಿಗಳಿಗೆ ಒಂದಿಷ್ಟು ಅವಗುಣಗಳು ಹುಟ್ಟಿ ಅಂದ್ರೆ ಅವ ಸ್ವಭಾವ ಇದ್ದೇ ಇರುತ್ತೆ. ಹಾಗಂತ ಪ್ರಾಣಿಗಳು ಯಾವತ್ತೂ ಅದನ್ನ ಕಳ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಮಾಡಲ್ಲ. ಅದಕ್ಕೆ ಅವು ಪ್ರಾಣಿಗಳು, ಅದಕ್ಕೆ ನಾವು ಮನುಷ್ಯರು. ಆದರೆ ಮನುಷ್ಯನಿಗೆ ಆ ಗುಣಗಳನ್ನ ಕಳೆದುಕೊಳ್ಳೋ ಸ್ವಭಾವ ಅಂದ್ರೆ ಆ ಒಂದು ಶಕ್ತಿ ಇದೆ, ಆ ಒಂದು ಮಾನಸಿಕ ಶಕ್ತಿ ಕೂಡ ಇದೆ. ಆದ್ರೆ ನಾವು ಅದನ್ನ ಎಷ್ಟೋ ಸಲ ಸಹಜವಾಗಿ ಹೇಳ್ಬಿಡ್ತೀವಿ, ನಾ ಇರೋದೇ ಹಿಂಗೆ ಅಂತ. ಅದು ತಪ್ಪು ಅಂತ ಇಲ್ಲಿ ಹೇಳ್ತಾರೆ. ಯಾವ ಮನುಷ್ಯ ತನಗೆ ತನ್ನ ಒಂದಿಷ್ಟು ಕೆಟ್ಟ ಗುಣಗಳು ಇದೆ ಅನ್ನೋ ಅರಿವು ಮೂಡುತ್ತೆ, ಮತ್ತೆ ಆ ಅರಿವು ಮೂಡಿದಾಗ ಎಷ್ಟು ಜನ ಅದನ್ನ ಕಳೆದುಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಆ ಮಂದಿ ಇರ್ತಾರಲ್ಲ ಅವರು ಮಹಿಮರು, ಅವರು ಈ ಜೀವನದಲ್ಲಿ ಮಹಿಮರಾಗಿ ನಿಲ್ತಾರೆ ಅನ್ನೋದನ್ನ ಹೇಳ್ತಾರೆ. ಎಷ್ಟು ಸತ್ಯ ಅಲ್ವಾ? ನಮಸ್ಕಾರಗಳು.